Public ಟೈಮ್ಸ್ಗೆ ಸ್ವಾಗತ.
ಹೊತ್ತಿ ಉರಿದ ಕಬ್ಬು ತುಂಬಿದ ಟ್ರ್ಯಾಕ್ಟರ್. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದೇ ತಿಂಗಳಲ್ಲಿ ನಾಲ್ಕು ಟ್ರ್ಯಾಕ್ಟರ್ಗಳು ಬೆಂಕಿಗಾಹುತಿಯಾಗಿರುವ ಸರಣಿಯಲ್ಲಿ ಇದೀಗ ಮತ್ತೊಂದು ದುರ್ಘಟನೆ ಬೆಳಕಿಗೆ ಬಂದಿದೆ. ಹೌದು, ಜಮಖಂಡಿ ತಾಲೂಕಿನ ಟಕ್ಕಳಕಿ ಸಾವಳಗಿ ಗ್ರಾಮಗಳ ಮಧ್ಯ ಕಬ್ಬಿನ ರವದಿ ಸೊಪ್ಪು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ಗೆ ವಿದ್ಯುತ್ ಕಂಬದ ಮೇಲ್ತಂತಿ ತಗುಲಿದ ಪರಿಣಾಮ ಬೆಂಕಿ ಕಾಣಿಸಿಕೊಂಡಿದೆ. ಟಕ್ಕಳಕಿ ಗ್ರಾಮದ ವಸಂತ್ ಚೌಹಾಣ್ ಅವರಿಗೆ ಸೇರಿದ ಟ್ರ್ಯಾಕ್ಟರ್ನಲ್ಲಿ ಅಚಾನಕ ಬೆಂಕಿ ಹೊತ್ತಿಕೊಂಡು ಧಗಧಗನೆ ಉರಿದದ್ದು. ಟ್ರ್ಯಾಕ್ಟರ್ ಎಂಜಿನ್, ಟ್ರೇಲರ್ ಹಾಗೂ ಕಬ್ಬಿನ ಸೊಪ್ಪು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಟ್ರ್ಯಾಕ್ಟರ್ ಉಳಿಸಿಕೊಳ್ಳಲು ರೈತ ಹರಸಾಹಸಪಟ್ಟರೂ ಪ್ರಯೋಜನವಾಗಿಲ್ಲ. ಬೆಂಕಿ ಆರಿಸಲು ಸ್ಥಳೀಯರು ಯತ್ನಿಸಿದರೂ ವಿಫಲವಾಗಿದ್ದು, ನೋಡು ನೋಡುತ್ತಿದ್ದಂತೆ ಟ್ರ್ಯಾಕ್ಟರ್ ಹಾಗೂ ಸೊಪ್ಪು ಸಂಪೂರ್ಣವಾಗಿ ನಾಶವಾಗಿದೆ. ಈ ಘಟನೆಯಲ್ಲಿ ಸುಮಾರು 9 ಲಕ್ಷ ರೂಪಾಯಿ ನಷ್ಟ ಸಂಭವಿಸಿರುವ ಅಂದಾಜು ಮಾಡಲಾಗಿದೆ. ಟಕ್ಕಳಕಿಯಿಂದ ಸಾವಳಗಿ ಕಡೆ ಸಾಗುತ್ತಿದ್ದ ಟ್ರ್ಯಾಕ್ಟರ್ಗೆ ಈ ಅವಘಡ ಸಂಭವಿಸಿದ್ದು, ಘಟನೆ ಸಾವಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ.
ಅಂತ ನೀಗಿಲ್ಲ ಅವ್ರು ಹೇಳ. ಅದೇ ಕೆಲಸ ಆಗಲ್ಲ ಬಿಡ್ರಿ.
ಏ ಇಲ್ಲ ತಮ್ಮ, ಅದೇನ್ ಆಗಂಗಿಲ್ಲ, ಏನ್ ಆಗಂಗಿಲ್ಲ. ಎಲ್ಲ ತಗೊಂಡೈತೆ ಅದು ಪೂರಾ.
ಈ ಟೈರ್ ಒಂದ್ ಇನ್ನ ಉರಿಯೈತಿ ಹೊಡೆದಿದ್ದು ಹೊಡೆದಿದ್ದು ಇದ್ರಾಗ ಹೊಡಿತೈತಿ.
ಟೈರ್ ಇಟ್ರಾಗ ಹೊಡಿತೈತೆ ಅದು.
ಏ ಡಿಸೈನ್ ಆಗಿ ಹೊತ್ತು ನೋಡಿದ.
ನೋಡ್ರ ಕಡೆ.
ಅಯ್ಯ ಅಲ್ಲಿ
ಇದೊಂದು ಹೊಡಿತೀನಿ.
ಎಲ್ಲ ಉರಿದಾವ. ಏ ಆಚೆ ಕಡೆ ಮೊದ್ಲ ಹೊಡಿತ. ಇಲ್ಲ ಆಯ್ತು. ಏ ಚಲೋ ಬದ್ಯಾ ಇಲ್ಲ ಆಯ್ತು ಆಯ್ತು.
ಇಲ್ಲಿ ನೋಡಿ, ಇಲ್ಲಿ ವೈರ್.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.